ಜಿ ಎಸ್ ಮಹಾದೇವಯ್ಯ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಮಜ್ದೂರ್ ಸಂಘದ ಪ್ರಧಾನ ಕಾರ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿದ್ದು ಒಂದೇ ಉದ್ದೇಶ, ನಮಗೆ ಸಾರಿಗೆ ನೌಕರರಿಗೆ ಸರ್ಕಾರ ಸಂಸ್ಥೆ ಮಲತಾಯಿ ಧೋರಣೆ ಮಾಡ್ತಾಯಿದೆ. ನಾವು ಹಗಲು ರಾತ್ರಿ ದುಡಿತಾ ಇದ್ದೀವಿ. ಮಳೆ ಬಿಸಿಲು ಹಬ್ಬ ಹರಿದಿನ ಅನ್ನಂಗೆ ಮನೇಲಿರಲ್ಲ. ಸಾರ್ವಜನಿ ಸಾರ್ವಜನಿಕ ಸೇವೆಗೋಸ್ಕರನೇ ನಾವು ದುಡಿತಾ ಇದ್ದೀವಿ. ಇಂಥ ದುಡಿಯೋ ಸಂದರ್ಭದಲ್ಲಿ ನಮಗೆ ಒಂದು ಒಂದು ಇಪ್ಪತ್ತರಿಂದ ಬರಬೇಕಾದ ವೇತನ ಪರಿಷ್ಕರಣೆ ಒಂದು ಒಂದು ಇಪ್ಪತ್ತ್ಮೂರರಲ್ಲಿ ಜಾರಿ ತಂದರು. ಜಾರಿ ತಂದಾಗ ಮೂವತ್ತೆಂಟು ತಿಂಗಳು ತಡ ಆಯಿತು. ಆ ತಡ ಆದದ್ದು ಜಾರಿ ತಂದ ನಂತರ ಆ ಬಾಕಿ ಹಣ, ವೇತನ ಪರಿಷ್ಕರಣೆ ಬಾಕಿ ಹಣ ಕೊಟ್ಟಿರಲ್ಲ. ಐದು ವರ್ಷ ಆಯ್ತಾ ಬಂತು. ಸರಿಸುಮಾರು ಒಬ್ಬೊಬ್ಬ ಕಾರ್ಮಿಕನಿಗೆ ಎರಡು ಲಕ್ಷ ರೂಪಾಯಿ ಬಾಕಿ ಬರಬೇಕು. ಸಾವಿರದ ಐನೂರು ಕೋಟಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ಕಾರ್ಮಿಕರಿಗೆ ಬರಬೇಕು. ಐದು ವರ್ಷ ಆದರೂ ಈ ಹಣ ನಮಗೆ ಸಂದಾಯ ಮಾಡಿಲ್ಲ. ಆಮೇಲೆ ಒಂದು ಒಂದು ಇಪ್ಪತ್ತ್ನಾಲ್ಕರಿಂದ ಸರ್ಕಾರಿ ನೌಕರರ ಏಳನೇ ಆಯೋ ವೇತನ ಆಯೋಗದ ಅಂತೆ ನಮಗೆ ಸರಿಸಮಾನ ವೇತನ ಆಗಬೇಕಾಗಿತ್ತು. ಒಂಬತ್ತು ತಿಂಗಳಾದರೂ ಅದು ಜಾರಿ ಮಾಡಿಲ್ಲ. ಯಾಕೋ ಏನೋ ಗೊತ್ತಾಯ್ತಿಲ್ಲ, ಸರ್ಕಾರ ಇತ್ತು ಗಮನ ಹರಿಸ್ತಾ ಇಲ್ಲ. ನಾವು ಬಿಟ್ಟಿ ಭಾಗ್ಯ ಏನು ಕೇಳ್ತಾ ಇಲ್ಲ. ಬಿಟ್ಟಿ ಭಾಗ್ಯಕ್ಕೋಸ್ಕರ ಸಾವಿರಾರು ಕೋಟಿ ನೀವು ಖರ್ಚು ಮಾಡ್ತಾ ಇದ್ದೀರಾ, ನಮಗೇನು ಅದಕ್ಕೇನು ತೊಂದರೆ ಇಲ್ಲ. ನೀವು ಯಾವುದೇ ಸ್ಕೀಮು ಸರ್ಕಾರ ಮಾಡಿದ್ರು, ಇವಾಗ ಸ್ತ್ರೀಶಕ್ತಿ ಉಚಿತ ಮಹಿಳೆಯರಿಗೆ ಉಚಿತ ಪ್ರಯಾಣಕ್ಕೆ ನೀವು ಆದೇಶ ಮಾಡಿದ್ರ, ನಿಮ್ಮ ಆದೇಶನ ಸಾರಿಗೆ ಸಂಸ್ಥೆ, ಸರ್ಕಾರಿ ನೌಕರರು, ಸಾರಿಗೆ ನೌಕರರೆಲ್ಲರೂ ಅತ್ಯುತ್ತಮವಾಗಿ ಸೇವೆ ಸಲ್ಲಿಸೋದ್ರಿಂದ ನಿಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬಂದಿದೆ. ಆದರೆ ನಮಗೆ ಮಾತ್ರ ಯಾವುದೇ ಸವಲತ್ತು ಸಿಗ್ತಾಯಿಲ್ಲ. ಇಷ್ಟೆಲ್ಲ ನಾವು ಕಷ್ಟ ಬೀಳ್ತಾಯಿದ್ರು, ನೀವು ಯಾಕೆ ನಮಗೆ ಕೊಡಬೇಕಾದ ಬಾಕಿ ಹಣ, ನಾವು ಪುಕ್ಷಟೆ ಭಾಗ್ಯ ಕೇಳ್ತಾ ಇಲ್ಲ, ಬಾಕಿ ಹಣ ಕೇಳ್ತಾ ಇದ್ದೀವಿ, ದುಡ್ದಿರೋ ಅಮೌಂಟು ಕೇಳ್ತಾ ಇದ್ದೀವಿ. ಇಷ್ಟೆಲ್ಲ ಕೇಳ್ತಾ ಇದ್ರು ನೀವು ಇತ್ತ ಗಮನ, ಸಾರಿಗೆ ಸಾರಿಗೆ ಸಂಸ್ಥೆ ಕರ್ನಾಟಕದ ಒಂದು ಜೀವನಾಡಿ. ಅಂಥ ಜೀವನಾಡಿ ಕಾರ್ಮಿಕರಿಗೆ ನೀವು ಯಾಕೆ ಈ ಸವಲತ್ತು ಕೊಡ್ತಾ ಇಲ್ಲ, ಮಲತಾಯಿ ಧೋರಣೆ ಮಾಡ್ತಾ ಇದ್ದೀರಾ? ಈ ಈ ಎರಡು ಒಂದು ಅನುಕೂಲ ಪಡೆಯಲು ನಾವು ದಿನಾಂಕ ನಾಲ್ಕು ಒಂಬತ್ತು ನಾಲ್ಕು ಒಂಬತ್ತು ಇಪ್ಪತ್ತ್ನಾಲ್ಕರಂದು ಫ್ರೀಡಂ ಪಾರ್ಕ್ನಲ್ಲಿ ಬಸವ ಕಲ್ಯಾಣದಿಂದ ಒಂದು ಜಾಥಾ ಬರ್ತಾಯಿದೆ, ಇತ್ತ ನಿಪಾಣಿಯಿಂದ ಒಂದು ಜಾಥಾ ಬರ್ತಾಯಿದೆ. ಸಾವಿರಾರು ಕಿಲೋಮೀಟ್ರು ಒಂದು ಘಟಕಕ್ಕೆ, ನಿಗಮಕ್ಕೆ, ಎಲ್ಲ ಸಾರಿಗೆ ಸೌಕರ್ಯಕ್ಕೆ ಎಚ್ ಎಚ್ ಎ ಒಂದು ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಮ್ಮಿಕೊಂಡು ಸಾವಿರಾರು ಜನ ಬರ್ತಾ ಇದ್ದಾರೆ. ಅವತ್ತು ನಾವು ಒಂದು ಧರಣಿ ಸ ಸರ್ಕಾರನ ಗಮನ ಸೆಳೆಯಲು ಮತ್ತು ಸಂಸ್ಥೆಯ ಕಿವಿ ಹಿಂಡಲು ಈ ಕಾ ಇದು ನಿಮ್ಮ ಮುಖಾಂತರ ಸಾರ್ವಜನಿಕರಿಗೆ ಮತ್ತು ಸಂಸ್ಥೆಯ ನೌಕರರಿಗೆ ಎಲ್ಲ ವಿಷಯ ಹೋಗಲಿ, ಸರ್ಕಾರಕ್ಕೂ ವಿಷಯ ತಿಳಿಯಲಿ ಅಂತ ಹೇಳಿ ಈ ಇವತ್ತು ಬೆ ಪ್ರೆಸ್ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತೀನಿ. ಪ್ರೆಸ್ ನೋಟ್ ಅದರಿಂದನೇ ಎರಡು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ನಿಮ್ಗೆ ಸಹಕಾರ ನಾಲ್ಕು ಒಂಬತ್ತಕ್ಕೆ ಫ್ರೀ ಫ್ರೀಡಮ್ ಪಾರ್ಕು ಸಹ ಬರಬೇಕು ಅಂತ ಕೇಳ್ಕೊಂತ, ಸಾರಿಗೆ ನೌಕರರ ಪರವಾಗಿ ಸಹ ನೀವು ನಿಲ್ಲಬೇಕು ಅಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ.
ಎಷ್ಟು ಜನ ನಿಲ್ಲ ಇದು ಬರ್ತಾರೆ?
ಇದು ಒಂದು ನಾಲ್ಕನೇ ತಾರೀಕು.
ಇದು ನಮ್ಮದು ಒಂದು ದಿನವೂ ರಜೆ ಹಾಕಂಗಿಲ್ಲ. ಸಾರ್ವಜನಿಕ ತೊಂದರೆ ಆಗದಂಗೆ ಸಾರಿಗೆ ವ್ಯವಸ್ಥೆ ನೀಡಲೇಬೇಕು. ಸಾರಿಗೆ ವ್ಯವಸ್ಥೆ ನೀಡಬೇಕು ಅಂದರೆ ಕಾರ್ಮಿಕರಲ್ಲಿ ಇರಲೇಬೇಕು. ಒಂದು ಹತ್ತು ಸಾವಿರ ಜನ ಆಚೆಗೆ ಹೋದರೆ ಹತ್ತು ಸಾವಿರ ಜನ ಈಚೆಗೆ ಬರ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ರಜೆ ಇರೋರು, ರೆಸ್ಟ್ ಇರೋರು, ಯಾವುದೇ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಗೆ ತೊಂದರೆ ಆಗದಂಗೆ ನೀವು ಸ ಬನ್ನಿ ಅಂತ ಕರೆ ಕೊಟ್ಟಿದ್ದೀವಿ. ಯಾವುದೇ ನಾವು ಮುಷ್ಕರ ಆಗಲಿ ಇನ್ನೊಂದಾಗಲಿ ಸಾರ್ವಜನಿಕ ತೊಂದರೆ ಮಾಡಲ್ಲ. ನಮ್ಮ ಸಂಘಟನೆ ಯಾವತ್ತು ಸಂಸ್ಥೆ ಏಳಿಗೆಯೇ ನಮ್ಮ ಗುರಿ. ನಾವು ಆ ರೀತಿ ಪಾಲಿಸಿ ಮಾಡ್ಕೊಂಬಂದಿದ್ದೀವಿ. ರಾಜ್ಯ ಬಿ ಎಮ್ ಎಸ್ ಮಜ್ದೂರ್ ಸಂಘ ನಾವು ಅದೇ ಸ್ಟಿಕ್ಕನಲ್ಲೂ ಇದ್ದೀವಿ. ನಾವು ಯಾವುದೇ ಕಾರ್ಮಿಕರಿಗೂ ದ್ರೋಹ ಮಾಡಲ್ಲ, ಸಂಸ್ಥೆಗೂ ದ್ರೋಹ ಮಾಡಲ್ಲ. ಸಂಸ್ಥೆ ಮತ್ತು ಕಾರ್ಮಿಕ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಇದಕ್ಕೆ ಇದಕ್ಕೆ ಇದೊಂದಾಯಿತು. ನಮ್ಮ ದುಡಿಮೆ ನಮ್ಮ ಹಕ್ಕು ಎಂಬ ಶೀರ್ಷಿಕೆಯಡಿಯಲ್ಲಿ ನಾವು ಧರಣಿ ಸತ್ಯಾಗ್ರಹ ಮಾಡ್ತಿರೋದು. ಯಾಕೆಂದರೆ ಸರ್ಕಾರ ತೆರಿಗೆ ಹಣ ಕೊಡಲಿಲ್ಲ ಅಂತ ಸೆಂಟ್ರಲ್ ಗೌರ್ಮೆಂಟ್ ಮುಂದೆ ಹೋಗಿ ಧರಣಿ ಮಾಡಿದ್ರು, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ. ಅದೇ ರೀತಿ ನಮ್ಮ ದುಡಿಮೆ ನಮ್ಮ ಹಕ್ಕು, ನಾವು ದುಡ್ದಿರೋ ಅಮೌಂಟ್ ಕೊಡಿ ಅಂತ ಈ ಧರಣಿ ಸತ್ಯಾಗ್ರಹದಲ್ಲಿ ನಮ್ಮದು ಎರಡು ಮುಖ್ಯ ಉದ್ದೇಶ ಆಗಿ ನಾವು ಸರ್ಕಾರದ ಕಣ್ತೆರೆಸಲು, ಸಂಸ್ಥೆಯ ಕಿವಿ ಹಿಂಡಲು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಿಮ್ಮ ಸಹಕಾರ ಬೇಕು. ಸಾವಿರಾರು ಜನ ಬರ್ತಾರೆ, ಅವತ್ತು ಸೇರ್ತೀವಿ. ನೀವು ಬುದ್ ಬುಧವಾರ ನಾಲ್ಕು ಒಂಬತ್ತಕ್ಕೆ ದಯವಿಟ್ಟೆಲ್ಲ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ.